ಸರ್, ಈಗ ಏನು ಏನು ಸ್ಟೋರೇಜ್ ಯಾವುದೆಲ್ಲ ಇದೆ ಸರ್, ತೋರಿಸ್ಬೋದಾ?
ಹಾಂ ಸರ್, ಇದು ಸೂರ್ಯಕಾಂತಿ ಎಣ್ಣೆ.
ಹ್ಞೂ
ಇದು ಫಿಲ್ಟ್ರಿಂಗ್ ಸ್ಟೇಜಲ್ಲಿ ಇದೆ ಇದು. ಹಾಂ, ಇದಿನ್ನು ಆಯಿಲ್ ನಾವು ಫಿಲ್ಟರ್ ಆಗಿ ನೋಡಿದಾಗ ಫುಲ್ ಕ್ಲೀನಾಗಿ ಕ್ಲಿಸ್ ಕ್ರಿಸ್ಟಲ್ ಆಗಿ ಯೆಲ್ಲೋ ಕಲರಲ್ಲಿ ಬರುತ್ತೆ ಆಯಿಲ್.
ಅಂದರೆ ಅದಕ್ಕೆ ಟೈಮ್ ಬೇಕು.
ಹೌದು, ತ್ರೀ ಡೇಸ್ ನಾವು ಟೈಮ್ ಕೊಡಬೇಕು ಆಡಿಸಿ ನಾವು ಇದನ್ನ.
ಈಗ ಆರಿಸಿ ಡೈರೆಕ್ಟಾಗಿ ಉಪಯೋಗಿಸಂಗಿಲ್ಲ, ಹಿಂಗೆಲ್ಲ ಕೊಡಂಗಿಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ. ಕಸ್ಟಮರ್ ಕೇಳಿದ್ರೆ ಕೇಳ್ತಾರೆ, ನಮಗೆ ಕೊಟ್ಬಿಡಿ ನಾವೇ ಫಿಲ್ಟರ್ ಮಾಡ್ತೀವಿ, ಕೊಡ್ತೀವಿ ನಾವು, ಇಟ್ಕೊಳ್ಳಿ ಮೇಡಮ್ ಮೂರು ದಿನ ಯೂಸ್ ಮಾಡಬೇಡಿ ಅಂತ ಹೇಳ್ತೀವಿ ಅಷ್ಟೇ.
ಹಾಂ, ಹಂಗೆಲ್ಲ ಮಾಡಲ್ಲ. ಹಾಂ, ಮಾಡಬೇಡಿ. ಹಾಂ
ಅಂದರೆ ಏನಂದ್ರೆ ಹಿಂಡಿ ಎಲ್ಲ ಇರುತ್ತಲ್ಲ, ಚೂರು ಚೂರು ಅದು ಅಲ್ಲೇ ಮಿಕ್ಸ್ ಆಗಿರುತ್ತೆ, ಅವಾಗ ತಾನೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ.
ಹಾಂ
ಒಂದು ತ್ರೀ ಡೇಸ್ ಬಿಟ್ಟರೆ ಎಲ್ಲ ಸೆಟ್ಲ್ ಆಗ್ಬಿಡುತ್ತೆ, ಆಯಿಲ್ ಮಾತ್ರ ಪ್ಯೂರ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ನ್ಯಾಚುರಲ್ ಪ್ರಾಸೆಸ್, ನಾವು ಟೈಮ್ ಕೊಡ್ಬೇಕಷ್ಟೇ.
ಹ್ಞೂ
ಸೂರ್ಯನ ಶಾಖ ಅದ್ರ ಮೇಲೆ ಬಿದ್ದರೆ ಆಟೋಮೆಟಿಕಾಗಿ ಫಿಲ್ಟರ್ ಆಗ್ಬಿಡುತ್ತೆ.
ಓಕೆ, ಅಂದರೆ ನ್ಯಾಚುರಲ್ ಆಗಿ ಏನೇನು ಬೇಕಾದ್ರೂ ಕೊಡಲೇಬೇಕು ಅದಕ್ಕೆ.
ಹಾಂ, ನ್ಯಾಚುರಲ್ ಆಗಿ ಫಿಲ್ಟರ್ ಆಗುತ್ತೆ. ಸೂರ್ಯನ ನಾವು ಬೆಳಕಲ್ಲಿ ಇಡ್ತೀವಿ ಅಷ್ಟೇ ಅದಕ್ಕೆ.
ಡೈಲಿ ಈಗ ಪ್ರೊಡಕ್ಟಿವಿಟಿ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಡಂಪ್ ಆದ್ಮೇಲೆ ಸೂರ್ಯನ ಬೆಳಕಾಗಿ ಇಡ್ತೀವಿ.
ಫಸ್ಟ್ ಒಂದು ತ್ರೀ ಡೇಸಲ್ಲಿ ನಾವು ಸೂರ್ಯನ ಬೆಳಕಲ್ಲಿ ಇಡ್ತೀವಿ ಇಲ್ಲಿ.
ಹ್ಞೂ
ನಮಗೆ ಇಲ್ಲಾಂದ್ರೆ ನಾವು ಸೋಲಾರ್ ರೂಮ್ ಮಾಡ್ಕೋಬೇಕು. ಸೋಲಾರ್ ರೂಮ್ ಮಾಡ್ತಾ ಇದೀವಿ. ಇಲ್ಲಿ ಜಾಗ ಎದುರುಗಡೆ ಖಾಲಿ ಇದೆಯಲ್ಲ, ಅದನ್ನ ಸೋಲಾರ್ ರೂಮ್ಗೆ ರೆಡಿ ಮಾಡ್ಕೊಂಡಿದೀವಿ. ಫ್ರೇಮ್ ಎಲ್ಲ ಬಂದಿದೆ ಇದಕ್ಕೆ ಅಂತಾನೆ.
ಇದಕ್ಕೆ ಅಂತಾನೆ.
ಇದನ್ನ ನೆಕ್ಸ್ಟ್ ನಾವು ಫಿಲ್ಟ್ರೇಷನ್ ಪ್ರಾಸೆಸ್ ಅದರಲ್ಲಿ ನಡೆಯುತ್ತೆ.
ಓಕೆ.
ಇವಾಗ ನಾವು ಡೈರೆಕ್ಟ್ ಸನ್ ರೇಸಲ್ಲಿ ಇಡ್ತಾ ಇದ್ವಿ. ಇವಾಗ ಮೈಸೂರಲ್ಲಿ ಏನು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂದ್ರೆ, ಈ ವರ್ಷ ಎವ್ರಿ ಇಯರ್ ಇರಲ್ಲ, ಈ ವರ್ಷ ನಮಗೆ ಸ್ವಲ್ಪ ಮಳೆ ಚೆನ್ನಾಗಿರೋದ್ರಿಂದ ಎನಿ ಟೈಮ್ ಮೋಡ ಆಗಿರುತ್ತೆ.
ಹ್ಞೂ
ಆಲ್ಮೋಸ್ಟ್ ಒಂದು ಸಿಕ್ಸ್ ಲಾಸ್ಟ್ ಸಿಕ್ಸ್ ಮಂತ್ಸಿಂದ mysore ಮೋಡ ಇಂದ ಇದೆ.
ಸರ್, ಇದು ಮಳೆಗಾಲ ಅಂದಿದ್ದು ನೆನಪು ಬಂತು. ಈಗ ಸರ್, ನನಗೆ ಈಗ ಒಂದು ನಂದು ಪ್ರಶ್ನೆ ಏನಂತಂದರೆ, ಈಗ ಸಮ್ಮರು ಮತ್ತು ವಿಂಟರು ಈ ಥರ ಅಂದರೆ ಮಳೆಗಾಲ ಬೇಸಿಗೆಗಾಲದಲ್ಲೆಲ್ಲ ಹೀಗೆ ತಯಾರು ಮಾಡಬೇಕು, ಇಷ್ಟೇ ಮಾಡಬೇಕು ಅಥವಾ ಇಷ್ಟೇ ರನ್ ಮಾಡಬೇಕು ಅಂತ ಏನಾದರೂ ಪ್ರೊಸೀಜರ್ ಇದೆ ಸರ್
ಆ ಥರ ಎಲ್ಲ ಏನು ಸರ್, ಅದೆಲ್ಲ ಏನು ಕ್ಲೈಮೇಟ್ ಮೇಲೆ ಎಲ್ಲ ನಮ್ದೇನು ಸಿವಿಯರ್ ಕ್ಲೈಮೇಟ್ ಏನಿಲ್ವಲ್ಲ ಸರ್, ಏನು ತುಂಬ ಚೇಂಜಸ್ ಏನು ಆಗಲ್ಲ. ಏನು ತುಂಬ ನಾವು ಡಿಫ್ರೆನ್ಸ್ ಅಂದರೆ ಸ್ನೋಫಾಲ್ ಆ ಥರ ಎಲ್ಲ ಏನೂ ಇಲ್ವಲ್ಲ. ಸೊ ಏನು ನಮಗೇನು ವಿಂಟರು ಮಳೆ ಇದಕ್ಕೂ ಏನು ಡಿಫ್ರೆನ್ಸ್ ಏನು ಆಗಲ್ಲ. ಬೀಜ ಮೇ ಬಿ ಆ ಟೈಮಲ್ಲಿ ಸ್ವಲ್ಪ ಒಣಗ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಯಾಕಂದರೆ ಸೂರ್ಯನ ಬೆಳಕು ಕಮ್ಮಿ ಇರೋದ್ರಿಂದ ವಿಂಟರ್ ಟೈಮಲ್ಲಿ ಮತ್ತು ಮಳೆಗಾಲದಲ್ಲಿ ಮೋಡ ಜಾಸ್ತಿ ಇರೋದ್ರಿಂದ ಆ ಟೈ ಅದೊಂದು ಎಫೆಕ್ಟ್ ಆಗುತ್ತೆ ಹೊರತು ಬೇರೆ ಏನೂ ಎಫೆಕ್ಟ್ ಆಗಲ್ಲ.
ವಿಂಟರಲ್ಲಿ?
ಸ್ವಲ್ಪ ಬೀಜ ಒಣಗೋ ಟೈಮು ಜಾಸ್ತಿ ತಗೊಳುತ್ತೆ ಅಷ್ಟೇ.
ಹ್ಞೂ
ಮ್ಯಾನುಫ್ಯಾಕ್ಚರಿಂಗೆಲ್ಲ ಏನು ಎಫೆಕ್ಟ್ ಆಗಲ್ಲ, ಏನೂ ತೊಂದರೆ ಇಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ.
ಏನು ತೊಂದರೆ ಆಗಲ್ಲ ಅಂದರೆ ಆ ಟೈಮಲ್ಲಿ ಕೋಲ್ಡ್ ಇರೋ ಟೈಮಲ್ಲಿ ಆಯಿಲ್ ಎಲ್ಲ ಇದಾಗ.
ಆಯಿಲ್ ಸ್ವಲ್ಪ ಆದರೆ ಕೊಬ್ಬರಿ ಎಣ್ಣೆ ಗಟ್ಟಿ ಆಗ್ಬಿಡುತ್ತೆ, ಫುಲ್ ವೈಟಾಗಿ ಒಳ್ಳೆ ಸ್ನೋ ಥರ ಆಗ್ಬಿಡ್ತದೆ.
ಹಾಂ, ಓಕೆ
ಅದನ್ನು ತೆಗೆದು ತೆಗೆದು ಹಾಕ್ಬೇಕು. ಸ್ವಲ್ಪ ಒಂಚೂರು ಬಿಸಿಲಲ್ಲಿ ಇಟ್ಟರೆ ಲಿಕ್ವಿಡ್ ಆಗಿಬಿಡುತ್ತೆ ಅಷ್ಟೇ.
ಓಕೆ,
ಅದು ಬಿಟ್ಟರೆ ಬೇರೆ ಯಾವ ಆಯಿಲ್ಗೂ ಏನು ಮ್ಯಾನುಫ್ಯಾಕ್ಚರಿಂಗ್ ಸ್ಟೋರೇಜ್ ಆಗಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಏನೂ ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಅದೇನು ಸಮಸ್ಯೆ ಇಲ್ಲ. ಈಗ ಇದು ಎಲ್ಲ ಎಲ್ಲ ಆಯಿಲು ಸ್ಟೋರೇಜ್ ಮಾಡಬೇಕಲ್ಲ, ಈಗ ಅದು ಅದೇನದು ಅದು ಯಾವುದದು?
ಹೌದು ಹೌದು ಸರ್, ಇದು ಸನ್ಫ್ಲವರು, ಸನ್ಫ್ಲವರ್ ಆಯಿಲ್ ಇದು.
ಓಕೆ.
ಹ್ಞೂ, ಇದು ಎಳ್ಳೆಣ್ಣೆ ಇದು,
ಹ್ಞೂ
ಇದು ಕೊಬ್ಬರಿ ಎಣ್ಣೆ ಇದು.
ಹ್ಞೂ ಹ್ಞೂ
ಇದು ಕಡಲೆಕಾಯಿ ಎಣ್ಣೆ.
ಪ್ಯೂರ್ಲಿ ಶುದ್ಧಕರವಾದ ಎಣ್ಣೆ, ಯಾವುದೇ ರೀತಿ ಏನು ಇಂಗ್ರೀಡಿಯೆಂಟ್ ಯಾವುದು ಆಡಾಗಿಲ್ಲ.
ಹ್ಞೂ ಹಾಂ, ಏನೂ ಇಲ್ಲ ಸರ್, ಏನೂ ಇಲ್ಲ, ಏನೂ ಆಗಿಲ್ಲ. ಕಡಲೆಕಾಯಿ ಎಣ್ಣೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ.
ಕಡಲೆಕಾಯಿ ಎಣ್ಣೆ ಇದು.
ಹೌದು
ಆ ಸ್ಮೆಲ್ ಕೂಡ ಹಾಗೆ ಬರ್ತಾ ಇದೆ.
ಹೌದು ಹೌದು, ಹಂಗೆ ಫುಲ್ ರೀಟೈನ್ ಆಗುತ್ತೆ ಸರ್. ಈ ನಾವು ಈ ಗಾಣದಲ್ಲಿ ಆಡಿಸೋದ್ರಿಂದ ಹಂಗೆ ಆಯಿಲ್ ಹಂಗೆ ಸ್ಮೆಲ್ಲು ಮತ್ತು ಟೇಸ್ಟ್ ಹಂಗೆ ರಿಟೈನ್ ಆಗುತ್ತೆ.
ಇದು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಪ್ಯೂರ್ ನೀಟಾಗಿ ಕ್ಲೀನಾಗಿ ವೈಟಾಗಿ ಬರುತ್ತೆ ಆಯಿಲ್. ಇದು ಇದೆ ಸ್ಟೋರೇಜ್ ಎಕ್ಸ್ ಅಡಿಷನಲ್. ಕಾ ನಮ್ಮದು ಕಡಲೆಕಾಯಿ ಎಣ್ಣೆ ಫಾಸ್ಟ್ ಮೂವಿಂಗ್ ಅಂದರೆ ಯಾವಾಗಲೂ ಒಂದು ಹಂಡ್ರೆಡ್ ಲೀಟರ್ಸೇ ಇಟ್ಟಿರ್ತೀವಿ. ತಗೊಳ್ಳೋ ಕಸ್ಟಮರು ಐದು ಲೀಟ್ರು ಹತ್ತು ಲೀಟ್ರು ಒಟ್ಟಿಗೆ ಪರ್ಚೇಸ್ ಮಾಡ್ತಾರೆ ಅವ್ರು ಕುಕ್ಕಿಂಗ್ ಯೂಸ್ ಮಾಡೋದ್ರಿಂದ. ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಫಾಸ್ಟ್ ಮೂವಿಂಗ್ ಇರುತ್ತೆ.
ಹ್ಞೂ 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 ಓಕೆ. ಸೊ ಬೇರೆ ಏನು ಸರ್? ಬೇರೆ ಅಂದರೆ ಇವಾಗ ಪ್ರೋ ಇದೆಲ್ಲ ಸ್ಟೋರೇಜ್ ಎಲ್ಲಿ ಮಾಡ್ತೀರಿ?
ಯಾವುದು ಸರ್?
ಈಗ ಸೀಡ್ಸ್ಗಳೆಲ್ಲ ತರ್ತೀರಲ್ಲ.
ಸೀಡ್ಸ್ ಎಲ್ಲ ನಾವು ಇಲ್ಲೇ ಸ್ಟೋರ್ ಮಾಡ್ತೀವಿ ಸರ್. ನಾವು ಇಲ್ಲಿ ನಮಗೆ ಹತ್ತಿರ ಇರೋದ್ರಿಂದ ನಾವು ಜಾಸ್ತಿ ಒಟ್ಟಿಗೆ ತರಿಸ್ಕೊಳ್ಳೋದಿಲ್ಲ. ನಮಗೆ ರಿಕ್ವೈರ್ಮೆಂಟಿಗೆ ಬೇಕಂದರೆ ಯಾವ ಎನಿ ಟೈಮ್ ನಮಗೆ ಇನ್ನೊಂದು ಟೂ ವೀಕ್ಸಿಗೆ ಮ್ಯಾನುಫ್ಯಾಕ್ಚರ್ ಆಗೋಷ್ಟು ಮಾತ್ರ ಐಟಮ್ ತರಿಸಿ ಇಟ್ಕೊಳ್ತೀವಿ. ಮ್ಯಾನುಫ್ಯಾಕ್ಚರ್ ಮಾಡ್ತಾ ಮಾಡ್ತಾ ಮತ್ತೆ ಐಟಮ್ ತೊಗೊಂಡ್ಬಿಡ್ತೀವಿ. ಸೊ ನಾವು ಯಾವುದು ಸೊ ಫ್ರೆಶ್ ಆಗಿ ಕಸ್ಟಮರ್ಸ್, ನಮ್ಮ ಕಸ್ಟಮರ್ಸು ಯೂಶ್ವಲಿ ಇದು ಫ್ರೆಶ್ ಆಗೇ ಕೇಳ್ತಾರೆ, ಫ್ರೆಶ್ ಆಗಿ ಆಡಿಸಿ ಕೊಡಿ ಅಂತ ಕೇಳ್ತಾರೆ. ಇವತ್ತು ಆಡಿಸಿದೆ ಕೊಡಿ ಅಂತಾರೆ, ನಿನ್ನೆ ಆಡಿಸಿರೋದು ಕೊಡಿ ಅಂತಾರೆ. ಸೊ ಅದರಿಂದ ನಾವು ನಮ್ಮ ಪ್ರೊಡಕ್ಷನ್ನು ಅದಕ್ಕೆ ತಕ್ಕಂತೆ ಮ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ. ನಾವು ಜಾಸ್ತಿ ಜಾಸ್ತಿ ಒಂದು ಹತ್ತು ದಿನದ ಐಟಮ್ ಎಲ್ಲ ಇಡೋದೇ ಇಲ್ಲ. ಒಂದು ಟೂ ತ್ರೀ ಡೇಸ್ ಮ್ಯಾನುಫ್ಯಾಕ್ಚರ್ ಆಗಿದ ತಕ್ಷಣ ಸೇಲ್ ಅಲ್ಲೇ ಆಗ್ಬಿಡೋದು ಹಂಗೆ ಮಾಡ್ಕೋತೀವಿ ನಾವು.
ಅಂದರೆ ಸುಮ್ಮನೆ ಸ್ಟೋರೇಜ್ ತಂದು ಇಟ್ಟು ಅವೆಲ್ಲ ಇದು ಮಾಡಲ್ಲ.
ಆಯಿಲು ತುಂಬ ಹಳೇದಾಕೆಲ್ಲ ಬಿಡೋದೇ ಇಲ್ಲ. ಆರಾಮಾಗಿ ನಾವು ಸಿಕ್ಸ್ ಮಂತ್ಸ್ ಮೇಂಟೈನ್ ಮಾಡ್ಬೋದು, ಬಟ್ ಫ್ರೆಶ್ ಆಗಿ ಕೊಟ್ಬಿಡ್ತೀವಿ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿಂದ ಎಲ್ಲ ಕೊರಿಯರಲ್ಲೆಲ್ಲ ಕಳಿಸ್ತೀವಿ, ತುಂಬ ಎಕ್ಸ್ಪೆಕ್ಟೇಷನಲ್ಲಿ ಮಾಡ್ತಾರೆ. ಸೊ ಅಂಥವ್ರಿಗೆಲ್ಲ ಫ್ರೆಶ್ ಆಗಿರೋದನ್ನೇ ನಾವು ಆಡಿಸಿ ಆಡಿಸಿ ಕೊಡ್ತೀವಿ. ಸೊ ನಮ್ಗೆ ಏನು ಅರ್ಜೆಂಟಾಗಿ ಮತ್ತು ಈಕ್ವಲ್ ಆಗಿದೆ ಪ್ರೊಡಕ್ಷನ್ ಆ್ಯಂಡ್ ಸೇಲ್ಸ್ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇರೋದ್ರಿಂದ ಸದ್ಯಕ್ಕೆ ನಾವು ಏನಿದೆ ಹಂಗಂಗೆ ಸೇಲ್ ಆಗಿಬಿಡುತ್ತೆ. ನಾವು ಯಾವುದು ಇಟ್ಕೊಳ್ಳೋದಿಲ್ಲ, ಸ್ಟೋರ್ ಮಾಡೋದಿಲ್ಲ.
ಇದೆಲ್ಲ ಏನು ಸೀಡ್ಸ್ ಅದರ ಇದು?
ಸೊ ಇಲ್ಲ ಇಲ್ಲ, ಇದು ಇದು ಬಂದು ನಮ್ಮ ಎತ್ತಿಗೆ ಅಂತ ಮಾಡಿರ್ತೀವಿ.
ಹಸುಗಳಿಗೆ ಫುಡ್.
ಸೀಡ್ಸ್ ಎಲ್ಲ ನಾವು ಒಳಗೆ ಇಟ್ಬಿಟ್ಟಿದ್ದೀವಿ.
ಸೊ ಅದಕ್ಕೆ ಹಸುಗಳಿಗೆ ಬೇಕಾಗಿರೋಂಥ ಫುಡ್ ಇದು. ಏನು ಸರ್ ಇದು?
ಇದು ಬಯೋಮಾಸ್ ಅಂತ, ಇದು ಡಾಕ್ಟರ್ ಸಜೆಸ್ಟ್ ಮಾಡಿದ್ರು ಇದು ಕೊಡಿ ಅಂತ, ಹೆಲ್ತಿ ಫುಡ್ ಅಂತ ಇದು ಸಜೆಸ್ಟ್ ಮಾಡಿದ್ರು.
ಓಕೆ, ಹೆಲ್ತಿ ಫುಡ್. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಒಟ್ಟು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಬಿಟ್ಟರೆ ಹಿಂಡಿ ಕೊಡ್ತೀವಿ, ಕಡಲೆಕಾಯಿ ಹಿಂಡಿ ನೀರಿಗೆ ಹಾಕ್ಬಿಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ
ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಅದು ಪೌಡ್ರ್ ಆಗಿಬಿಡುತ್ತೆ, ನೀಟಾಗಿ ಸಾಫ್ಟಾಗಿ ಪೌಡ್ರ್ ಆಗಿಬಿಡುತ್ತೆ, ಅದನ್ನ ಕೊಡ್ತೀವಿ. ಮತ್ತು ಜೋಳ ಫುಲ್ ಫುಲ್ ಜೋಳ ತೊಗೊಂಡ್ಬಿಡ್ತೀವಿ, ಒಣಗಿಸ್ಬಿಟ್ಟು ಅದನ್ನು ಮಿಷಿನಲ್ಲಿ ತೊಗೊಂಬಿಟ್ಟು ಚೆನ್ನಾಗಿ ಒಡೆಸಿದ್ರೆ ಒಂಥರ ಒಂದು ಜೋ ಜೋಳ ನಾಲ್ಕೈದು ಪೀಸ್ ಆಗಿಬಿಡುತ್ತೆ ಚಿಕ್ಕ ಚಿಕ್ಕದಾಗಿ.
ಹ್ಞೂ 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 ಹ್ಞೂ
ಅದನ್ನು ನೀರಲ್ಲಿ ಹಾಕಿದ್ರೆ ಅದು ಸಾಫ್ಟಾಗಿರುತ್ತೆ, ಜೋಳನ ತುಂಬ ಇಷ್ಟಪಟ್ಕೊಂಡು ತಿನ್ನುತ್ತೆ ಅದು ಎತ್ತು.
ಹ್ಞೂ ಓ, ಎಣ್ಣೆ ಬಂದಿದೆ ಸರ್ ಇದು.
ಎಣ್ಣೆ ಬಿಟ್ಟಿದೆ, ಎಣ್ಣೆ ಬಿಟ್ಟಿದೆ.
ಸೊ ಏನು ಆಗಲೇ ನೀವು ಹೇಳ್ದಂಗೆ ಒನ್ ಅವರ್ ಸಾಕು ಎಣ್ಣೆ.
ಒನ್ ಅವರ್ ಸ್ಟಾರ್ಟ್ ಆಗಿದೆ, ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಒಂದು ಟೂ ಅವರ್ಸ್ ಇರುವಾಗ ನಾವು ಫಸ್ಟ್ ಆಯಿಲ್ ತೆಗಿತೀವಿ.
ಹ್ಞೂ
ಅದೇ ಇದು ಫಿಲ್ಟರ್ ಆದರೆ ಫುಲ್ ಕ್ಲೀನಾಗಿ ಇವಾಗ ಅಲ್ಲಿ ಹೆಂಗೆ ನೋಡಿದ್ರೆ ಆ ಥರ ಆಗ್ಬಿಡುತ್ತೆ. ಫುಲ್ ಯೆಲ್ಲೋ ಕಲರ್, ಡಾರ್ಕ್ ಯೆಲ್ಲೋ ಆಗಿ ನೀಟಾಗಿ ಆಯಿಲ್ ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ
ನಿಮಗೆ ಕಡಲೆಕಾಯಿ ಸ್ಮೆಲ್ ಹಂಗೆ ರಿಟೈನ್ ಆಗುತ್ತೆ ಇದರಲ್ಲಿ.
ಹೌದು ಹೌದೌದು.
ಮತ್ತು ಆಯಿಲ್ ನೀವು ಹೇಳಿದ್ರಲ್ಲ ಹೀಟ್ ಆಗುತ್ತಾ ಅಂತ, ಆಯಿಲ್ ನೀವು ಬಿಸಿನೇ ಇಲ್ಲ ನೋಡಿ, ನೀವು ಚೆಕ್ ಮಾಡಿ ನೋಡಿ.
ಹ್ಞೂ
ಈ ಕಡೆ ಎತ್ಕೊಂಡ್ಬಿಟ್ಟು ನೀವು ಟಚ್ ಮಾಡಿ ನೋಡಿ, ಆಯಿಲ್ ಟಚ್ ಮಾಡಿ,
ಇಲ್ಲ, ಬಿಸಿ ಇಲ್ಲ,
ಏನಿಲ್ಲ, ಮೈ ಬೆಚ್ಚ ಅಷ್ಟೇ, ಏನು ಬಾಡಿ ಟೆಂಪ್ರೇಚರು ಹಂಗೆ ಅಷ್ಟಿರುತ್ತೆ ಅಷ್ಟೇ.
ಅಷ್ಟು ಇಲ್ಲ. ಹಾಂ, ಅಷ್ಟಿದೆ.
ಹಾಗೆ ಕೈ ಒರೆಸ್ಕೊಳ್ಳಿ, ಎಡಿಬಲ್ ಕೈ ಒರೆಸ್ಕೊಳ್ಳಿ. ಹ್ಞೂ ಸ್ಮೆಲ್.
ಅಂದರೆ ಈಗ ಜನಗಳು ಏನಂತಂದರೆ ಸರ್, ಈಗ ಕಡಲೆಕಾಯಿ ಎಣ್ಣೆನೂ ಯಾಕೆಂದರೆ ಒಂದಷ್ಟು ಮಾಹಿತಿ ನಿಮಗೂ.
ಹ್ಞೂ ಈ ಈಗ ನೀವು ಏನು ಮುಟ್ಟಿದ್ರಿ, ಹೋಗಿ ಯಾವ್ದಾದ್ರು ರೋಟ್ರಿಯಲ್ಲೋ ಮಿಷಿನಲ್ಲೋ ಟಚ್ ಮಾಡಿಬಿಡಿ, ಕೈ ಬೆರ ಸುಟ್ಟೋಗ್ಬಿಡುತ್ತೆ, ಅಷ್ಟು ಬಿಸಿ ಇರುತ್ತೆ ಸರ್.
ಹ್ಞೂ ಸುಟ್ಟೋಗ್ಬಿಡುತ್ತೆ.
ಅವ್ರು ಗ್ಲೌಸ್ ಹಾಕ್ಬಿಟ್ಟು ಹಿಂಡಿ ತೆಗಿತಾರೆ, ನಮ್ಮ ಹುಡುಗ ಆಡಿಸಿದ ತಕ್ಷಣ ಲಿಫ್ಟ್ ಮಾಡ್ಬಿಟ್ಟು ತೆಗಿತಾ ಇರ್ತಾನೆ.
ಹಾಂ, ಈಗ ನೋಡಿದ್ವಿ ಇವಾಗ, ಯಾಕೆಂದರೆ ಈಗ ರನ್ನಿಂಗಲ್ಲಿ ಇರೋದನ್ನ ಈಗ ಇದು ಮಾಡಿದ್ದು.
ಏನು ಬಿಸಿನೇ ಇಲ್ಲ, ಹೀಟ್ ಆಯಿಲ್ ಹೀಟ್ ಆಗಿಲ್ವಲ್ಲ. ಇದೇ cold press original hundred percent cold press, cold press ಇದೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ, ಆಗಿಲ್ಲ, ಇದೆ.
ಅವರು ಕೋಲ್ಡ್ ಪ್ರೆಸ್ ಅಂತ ಹಾಕೊಂಡು ಮಿಷಿನಲ್ಲಿ ಆಡಿಸಿ ಕೊಡ್ತಾರೆ, ಬಟ್ ಒರಿಜಿನಲ್ ಕೋಲ್ಡ್ ಪ್ರೆಸ್ ಅಂದ್ರೆ ಇದೆ.
ಹ್ಞೂ
ಈ ಪ ಇದಕ್ಕೆ ಇದ ಈ ಈ ಆಯಿಲ್ ಎಲ್ಲ ಕನ್ಸ್ಯೂಮ್ ಮಾಡುವಾಗ ಯಾರು ಏನು ಪ್ರಾಬ್ಲಮ್ ಇರ್ತಾ ಇರಲಿಲ್ಲ.
ಹ್ಞೂ
ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೋಲ್ಡ್ ಪ್ರೆಸ್ಡಲ್ಲಿ.
ಹ್ಞೂ
ನಿಮಗೆ ಆ ಆಯಿಲ್ ಒಂದ್ಸಲಿ, ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಆಯಿಲ್ ಒಂದ್ಸಲಿ ಕರೆದಿದ್ದ ಆಯಿಲ್ ಮತ್ತೆ ಮತ್ತೆ ಯೂಸ್ ಮಾಡಬಾರ್ದು, ಹೀಟ್ ಮಾಡಬಾರ್ದು. ಇವಾಗ ಏನೋ ಒಂದು ಇದಾಗ್ತೀವಿ ಅಂದರೆ ಬಾಯ್ಲ್ ಆಗುತ್ತಲ್ಲ, ಬಾಯ್ಲ್ ಆಗ್ತಾ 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 ಹೆಂಗಾಗುತ್ತೆ ಅಂದ್ರೆ ಆಯಿಲ್ ಎಕ್ಸ್ಪ್ಯಾಂಡ್ ಆಗುತ್ತೆ.
ಹ್ಞೂ
ಹೆಂಗೆ ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಇನ್ನೂ ಕೊಲೆಸ್ಟ್ರಾಲು ಇದು ಜನ್ರೇಟ್ ಆಗ್ತಾ ಇರುತ್ತೆ, ಅವಾಗ ಆಯಿಲ್ ಎಕ್ಸ್ಪ್ಯಾಂಡ್ ಆಗೋದು.
ಓಕೆ.
ಹ್ಞೂ ನೀವು ಒಂದು ಉಪಯೋಗಿಸೋದು ಉಪಯೋಗ ಅದೇ ತಾನೇ ಪದ್ಧತಿ.
ಅಂದರೆ ಒಂದ್ಸರಿ ಉಪಯೋಗಿಸಿದ್ದು ಮತ್ತೆ ಉಪಯೋಗಿಸ್ಬಾರ್ದು.
ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲೆಲ್ಲ ಒಂದ್ಸಲಿ ಯೂಸ್ ಮಾಡಿದ ಆಯಿಲ್ ಯೂಸ್ ಮಾಡೋದೇ ಇಲ್ಲ, ಯಾಕಂದರೆ ಅದರಲ್ಲಿ ಕಂಟೆಂಟ್ ಬಂದು ಕೊಲೆಸ್ಟ್ರಾಲ್ ಕಂಟೆಂಟ್ ಆ್ಯಡ್ ಆಗಿಬಿಡುತ್ತೆ.
ಓಕೆ. ಈಗ ಮನೆಗಳಲ್ಲಿ ಏನೋ ಒಂದು ಕರ್ದಿರೋದು ಬಜ್ಜಿನೋ ಬೋಂಡನೋ ಮಾಡಿರ್ತಾರೆ,
ಅದನ್ನ ಏನು ಮಾಡ್ತಾರೆ ಅಂದರೆ ಇವರು ಮತ್ತೆ ಮತ್ತೆ ಅದೇ ಬಾಯ್ಲಿಂಗ್ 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 ಮಾಡಬಾರ್ದು ಮಾಡಬಾರ್ದು ಅದು ಉಪಯೋಗಿಸಿದ್ರೆ ಅದನ್ನ ನೆಕ್ಸ್ಟ್ ಟೈಮ್ ಬೇರೆ ಯಾವ್ದಾದ್ರು ಫುಡ್ಗೆ ಹಾಕೊಂಡು ಅದು ಕನ್ಸ್ಯೂಮ್ ಮಾಡಿಬಿಡ್ಬೇಕು.
ಮಾಡಬಾರ್ದು ಅದನ್ನು. ಒಂದ್ಸರಿ ಉಪಯೋಗ ಬೇರೆ ಫುಡ್ಗೆ ಹಾಕೊಂಬೋದು.
ಯೂಶಲಿ ಅದು ಯೂಸ್ ಮಾಡಿ ಕನ್ಸ್ಯೂಮ್ ಮಾಡಿಬಿಡ್ಬೇಕು. ಅದನ್ನ ಪದೇ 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 ಬಾಯ್ಲ್ ಆಗಿ ಬಾಯ್ಲ್ ಮಾಡಿದ್ರೆ ಇನ್ನೂ ಅದರಲ್ಲಿ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಇನ್ಕ್ರೀಸ್ ಆಗ್ತಾನೇ ಇರುತ್ತೆ.
ಈಗ ನಾನ್ ವೆಜ್ ಐಟಮ್ಸ್ ಎಲ್ಲ ಇದು ಮಾಡಿರ್ತಾರೆ,
ಹಾಂ, ನೀವು ನೋಡಿ ಕಬಾಬ್ ಹಾಕುವಾಗ ಎಷ್ಟು ಎಣ್ಣೆ ಇರುತ್ತೆ, ಕಬಾಬ್ ಹಾಕಿ ಬಿಟ್ಟ ಮೇಲೆ ಎಷ್ಟು ಎಣ್ಣೆ ಆಗುತ್ತೆ ಅಂತ.
ಅಂದರೆ ಆಯಿಲ್ ಎಲ್ಲ ಕಬಾಬ್ಗೆ ಸೇರ್ಕೊಳ್ಳುತ್ತೆ,
ಕಬಾಬಲ್ಲಿರೋ ಆಯಿಲು ಬಿಟ್ಟಿರ್ತದೆ, ಅದರಲ್ಲೂ ಫ್ಯಾಟ್ ಇರುತ್ತಲ್ಲ, ಫ್ಯಾಟ್ ಕರಗುತ್ತಲ್ಲ ಸರ್.
ಅದರಲ್ಲೂ ಸೇರ್ಕೊಂಡಿರುತ್ತೆ. ಓಕೆ ಓಕೆ, ಆ ಫ್ಯಾಟ್ನೆಲ್ಲ ಆಯಿಲ್ಗೆ.
ಹಾಂ, ಅದು ಅದು ತ ಹೇಳ್ಕೊಳ್ಳುತ್ತೆ ಆಯಿಲ್.
ಓ ಓಕೆ.
ನೀವು ನೀವು ಇದು ನಮ್ಮ ತಾಯಿ ಹೇಳ್ತಾರೆ, ಏನು ಇಷ್ಟೇ ಆಯಿಲ್ ಆಗ್ತಾ ಇದೆ ಸಾಕು, ನಾನ್ ವೆಜ್ ಚಿಕನ್ ಕಾ ಎಣ್ಣೆ ಬಿಡುತ್ತೆ ಅಂತ. ಇದು ನಿಮ್ಗೋಸ್ಕರ ಹೇಳ್ತಾ ಇದ್ದೀನಿ, ಇದು ವಿಡಿಯೋದಲ್ಲಿ ಹಾಕ್ಬೇಡಿ, ಅದೇ ಎಣ್ಣೆ ಬಿಡುತ್ತೆ ಅಂತಾರೆ.
ಹಾಂ,
ಇವಾಗ ಮಟನ್ ಎಲ್ಲ ನಿಮ್ಗೆ ಗೊತ್ತಿರಬೇಕು, ಆ ಆ ಕೊಬ್ಬನೇ ಸಪ್ರೇಟ್ ಆಗಿ ಬಿರಿಯಾನಿಗೆ ಹಾಕ್ತಾರೆ, ಅದು ಅದೊಂದು ಟೇಸ್ಟ್ ಆ್ಯಡ್ ಮಾಡುತ್ತೆ ಅಂತ ಹಾಕ್ತಾರೆ.
ಅಲ್ಲ. ಹೌದು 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 ಹೌದು. ಹ್ಮ್.
ಅದು ಆಯಿಲ್ ಆಗಿರುತ್ತೆ, ಆಮೇಲೆ ಒಣಗಿದ್ಮೇಲೆ ಅಂಟ್ಕೊಂಡ್ಬಿಡುತ್ತೆ ಅಷ್ಟೇ ಫುಡ್ಗೆ.
ಓಕೆ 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 ಸೊ ಅಂದರೆ
ಸೊ ಆಯಿಲ್ ಅನ್ನೋದು ಅದು ಹೀಟ್ ಮಾಡ್ತಾ ಮಾಡ್ತಾ ಎಕ್ಸ್ಪ್ಯಾಂಡ್ ಆಗುತ್ತೆ.
ಹಾಂ ಹಾಂ ಸರ್, ಈಗ ಈ ಒಂದಷ್ಟು ವೀಕ್ಷಕರಿಗೆ ಒಂದಷ್ಟು ಮಾಹಿತಿ ಕೊಡಿ ಸರ್.
ಹ್ಞೂ
ಯಾಕೆಂದರೆ ಕೆಲವರು ಈಗ ಏನು ದಿನನಿತ್ಯ ಉಪಯೋಗಿಸೋದಕ್ಕೆ ಆಹಾರಕ್ಕೆ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾರೆ, ಕೆಲವರು ಸೂರ್ಯಕಾಂತಿ ಎಣ್ಣೆ ಉಪಯೋಗಿಸ್ತಾರೆ, ಇನ್ನು ಕೆಲವರು ನಮ್ಮ ಏನು ಈ ಕಡೆ ಕರಾವಳಿ, ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕು ಅಂತಂದರೆ ಕರಾವಳಿ ಪ್ರದೇಶಗಳಲ್ಲಿ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾರೆ.
ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ, ಕೊಬ್ಬರಿ ಎಣ್ಣೆ ಹೌದು
ಸೊ ನೀವು ನಿಮಗೆ ಗೊತ್ತಿರೋ ಅಷ್ಟು ಅಂತಂದರೆ ಯಾವುದು healthy sir?
sir. Oil essential item, essential part of food sir. ಇದರಲ್ಲಿ ಯಾವುದು ಹೆಲ್ತಿ ಅನ್ಹೆಲ್ತಿಗಿಂತ ಎಲ್ ಈ ಆಯಿಲಲ್ಲಿರೋ ವಿಟಮಿನ್ನು ಕೊಬ್ಬರಿ ಎಣ್ಣೆಯಲ್ಲಿಲ್ಲ, ಕೊಬ್ಬರಿ ಎಣ್ಣೆಯಲ್ಲಿರೋ ವಿಟಮು ಸನ್ಫ್ಲವರಲ್ಲಿಲ್ಲ, ಸನ್ಫ್ಲವರಲ್ಲಿ ಇಲ್ಲದೆ ಇರೋದು ಹುಚ್ಚಳ್ಳಿ ಎಳ್ಳಲ್ಲಿಲ್ಲ.
ಹ್ಞೂ ಹ್ಞೂ
ಸೊ ಈ ಥರ ಒಂದೊಂದು ಆಯಿಲ್ಗೆ ಒಂದೊಂದು ಬೆನಿಫಿಟ್ಸ್ ಇದೆ, ಅದರಲ್ಲಿ ಅದು ಮನುಷ್ಯನಿಗೆ ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹೆಂಗೆ ಅಂದರೆ ಎಲ್ಲ ಆಯಿಲು ಇವಾಗ ಡಾಕ್ಟರ್ ಸಜೆಸ್ಟ್ ಮಾಡೋದಂದರೆ ಆಯಿಲು ಮಿಕ್ಸ್ ಮಾಡಿ ಯೂಸ್ ಮಾಡಿ, ಅಂದರೆ ಒಟ್ಟಿಗೆ ಮಿಕ್ಸ್ ಮಾಡಿ ಅಂತಲ್ಲ, ಈ ಫುಡ್ಗೆ ಈ ಆಯಿಲು, ಇವಾಗ ಫ್ರೈ ಮಾಡೋದಕ್ಕೆ ಒಂದು ಆಯಿಲ್ ಯೂಸ್ ಮಾಡಿ, ಕಿಚನ್ಗೆ ಒಂದು I mean ಬೇರೆ ಇವಾಗ ಬಾತ್ ಮಾಡ್ತೀವಿ, ಒಂದು ಇದು ಮಾಡ್ತೀವಿ, ಅದಕ್ಕೆ ಬೇರೆ ಆಯಿಲ್ ಯೂಸ್ ಮಾಡಿ.
ಹ್ಞೂ ಹ್ಞೂ
ಇವಾಗ ಇವಾಗ ಒಂದೊಂದು ಫುಡ್ಡು ಒಂದೊಂದು ಟೇಸ್ಟಲ್ಲಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಮನೆಯಲ್ಲಿ ಇರೋರ್ಗೆ ಗೊತ್ತಲ್ವ, ಅಡುಗೆ ಮಾಡೋರ್ಗೆ ಗೊತ್ತಲ್ವ.
ಹೌದು. ಹ್ಞೂ ಹ್ಞೂ
ಸೊ ಅದಕ್ಕೆ ಇವಾಗ ನಾನ್ ವೆಜ್ಗೆ ಒಂದು ಯೂಸ್ ಮಾಡಿ, ವೆಜ್ಜಿಗೆ ಒಂದು ಯೂಸ್ ಮಾಡಿ. ಸೊ ಯಾವುದು ತುಂಬ ಪಂಜೆಂಟ್ ಸ್ಮೆಲ್ ಬರಬಾರ್ದು ಅಂಥದಕ್ಕೆ ಒಂದು ಸನ್ಫ್ಲವರ್ ಯೂಸ್ ಮಾಡ್ಬೋದು. ಕೆಲವು ಐಟಮ್ಗಳು ಈ ಫಿಶ್ ಅಂತ ಐಟಮ್ಗಳೆಲ್ಲ ನನಗೆ ಗೊತ್ತಿರೋಂಗೆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ.
ಸೊ ಯಾವುದೇ
ಸೊ ಕಡಲೆಕಾಯಿ ಎಣ್ಣೆ ನೀವು ಸಾಂಬಾರು ಮಾಡ್ತೀರಾ, ಇದು ಮಾಡ್ತೀರಾ, ಬೇರೆ ಯಾವ್ದು ಯಾವುದಕ್ಕೆ ನೀವು, ನಾನು ಇದ್ದಿದ್ದೇ ಇದು ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನಿಮ್ಮ ಟೇಸ್ಟ್ ಆ್ಯಂಡ್ ಪ್ರಿಫರೆನ್ಸ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಯಿಲ್ ಯೂಸ್ ಮಾಡಿ, ಎಲ್ಲ ಆಯಿಲಲ್ಲೂ ವಿಟಮಿನ್ಸ್ ಇದೆ, ಎಲ್ಲ ಆಯಿಲಲ್ಲೂ ನಮಗೆ ಬಾಡಿಗೆ ಬೇಕಾಗಿರೋ ಐಟಮ್ಸ್ ವಿಟಮಿನ್ಸ್ ವಿಟಮಿನ್ಸ್ ಇದೆ. So every oil is important.
ಪ್ರತಿಯೊಂದಕ್ಕೂ
ಎಲ್ಲ ಕೆಲವರು ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಮತ್ತು ಕೊಬ್ಬರಿ ಒಟ್ಟಿಗೆ ಹಾಕಿ ಆಡಿಸ್ಕೊಡ್ತೀರಾ ಅಂತ ಕೇಳ್ತಾರೆ. ನಾವು ಹೇಳ್ತೀವಿ ಇದೇ ಕನ್ಸಿಸ್ಟೆನ್ಸಿ ಬೇರೆ, ಇದನ್ನ ಟೂ ಆ್ಯಂಡ್ ಹಾಫ್ ಅವರ್ಸ್ ಆಡಿಸ್ಬೇಕು ಕಡಲೆಕಾಯಿ, ಕೊಬ್ಬರಿ ಎಣ್ಣೆ ಒಂದೂವರೆ ಗಂಟೆ ಟೈಮಲ್ಲಿ ಆಗ್ಬಿಡುತ್ತೆ.
ಹ್ಞೂ
ಸೊ ಹೆಂಗೆ ಅಂದರೆ ನಿಮಗೆ ಪ್ರಾಪರಾಗಿ ನಿಮಗೆ ಕ್ವಾಂಟಿಟಿ ಸಿಗಲ್ಲ, ಮಿಕ್ಸ್ ಆಗಿ ಪ್ರೊಡಕ್ಷನ್ ಆಗ್ಬಿಡುತ್ತೆ, ಬಟ್ ನಿಮಗೆ ಲಾಸ್ ಆಗುತ್ತೆ. ಸೊ ಸಬ್ ಸಪ್ರೇಟ್ ಆಡಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನೀವು ಅಡುಗೆ ಯಾವ್ದು ಯೂಸ್ ಮಾಡಬೇಕೋ ನೀವು ಆಯಿಲ್ ಸೆಲೆಕ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಇವಾಗ ಇದೇ ಒಂದು ಸ್ಟಡಿನೇ ನಡೀತಾ ಇದೆ, ಯಾವ ಪ್ರಪೋರ್ಷನೇಟಲ್ಲಿ ಯಾವ ಆಯಿಲ್ ಹಾಕಿ ಮಿಕ್ಸ್ ಮಾಡಿದ್ರೆ ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಫುಡ್ಡಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಅದೇ ಒಂದು ದೊಡ್ಡ ಇದು ನಡೀತಾ, ರಿಸರ್ಚ್ ನಡೀತಾ ಇದೆ.
ರಿಸರ್ಚ್. ಹ್ಞೂ ಹ್ಞೂ
ಸೊ ಎಲ್ಲ ಆಯಿಲು ಎಲ್ಲ ಆಯಿಲು ಇಂಪಾರ್ಟೆಂಟು.
ಅಂದರೆ ಪ್ರತಿಯೊಂದು ಆಯಿಲ್ಗಳಲ್ಲೂ ಅದರದ್ದೇ ಆದ ವಿಟಮಿನ್ಸ್ಗಳಿದೆ.
ಬಾ ಅದರದ್ದೇ ಅದು ಒಳ್ಳೆ ಗುಣಗಳಿದೆ, ಒಳ್ಳೆ ಗುಣಗಳಿದೆ, ಅದನ್ನು ನಾವು ಯೂಸ್ ಮಾಡ್ಬೋದು.
ಇದರಲ್ಲಿರೋದು ಅದರಲ್ಲಿರಲ್ಲ, ಅದರಲ್ಲಿರೋದು ಇದರಲ್ಲಿರಲ್ಲ.
ಹೌದು ಹೌದು, ಇದೇ ಬೇರೆ ಬೀಜ, ಕೊಬ್ಬರಿನೇ ಬೇರೆ ಬೀಜ, ಎಳ್ಳೆ ಉಚ್ಚಳೆ ಬೇರೆ, ಎಲ್ಲ ಬೇರೆ ಬೇರೆ. ಅದರಿಂದ ಅದಕ್ಕೆ ಅದರದ್ದು ಸ್ಪೆಷಾಲಿಟಿಗಳಿದೆ.
ಅಂದರೆ ಅಂದ್ರೆ ಮನುಷ್ಯನ ದೇಹಕ್ಕೆ ಎಲ್ ಎಲ್ಲನೂ ಬೇಕು, ಯಾವುದೋ ಒಂದ್ರ ಮೇಲೆ ಇದು ಮಾಡೋಕ್ಕಾಗಲ್ಲ.
ಮನುಷ್ಯನಿಗೆ ಎಲ್ಲ ಬೇಕು, ಎಲ್ಲ ಬೇಕು, ಯಾವ್ದು ಯಾವ್ದು ಬೇಡ ಅನ್ನೋದು ಯಾವ್ದು ಇಲ್ವೇ ಇಲ್ಲ ಸರ್.
ಯಾಕೆಂತಂದ್ರೆ ಹಾ ಯಾಕೆಂದ್ರೆ ನಮ್ಮ ನಗರ ಪ್ರದೇಶಗಳಲ್ಲಿ ಅಂದ್ರೆ ಈ bangalore, mysore ಈ ಕಡೆ ಪ್ರದೇಶಗಳೆಲ್ಲ ಜಾಸ್ತಿ ಇತ್ತೀಚೆಗೆ ಒಂದಷ್ಟು ಸೂರ್ಯಕಾಂತಿ ಬೀಜನ ಉಪಯೋಗಿಸಿದ್ರೆ.
ದೇವ್ರ ಸೃಷ್ಟಿಯಲ್ಲಿ ಎಲ್ಲ ಬೇಕು. ಹ್ಮ್ ಸೂರ್ಯಕಾಂತಿ
ಅದಕ್ಕೆ ಮೊದಲು ಏನಂತಂದ್ರೆ ಕಡಲೆಕಾಯಿ ಎಣ್ಣೆನ ಇದು ಮಾಡ್ತಿದ್ರು, ಇತ್ತೀಚೆಗೆ ಸೂರ್ಯಕಾಂತಿಗೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹೌದು, ಸೂರ್ಯಕಾಂತಿ ಏನಂದ್ರೆ ಸರ್, ಅದರಲ್ಲಿ ಸ್ಮೆಲ್ ಇರುತ್ತಲ್ಲ, ಅದು ಸ್ವಲ್ಪ ಪ್ಲೇನ್ ಆಗಿರುತ್ತೆ.
ಹ್ಮ್
ಸೊ ಆ ಇದ್ರದ್ದು ಆಯಿಲ್ ಎಫೆಕ್ಟು ಫುಡ್ ಮೇಲೆ ಅಷ್ಟು ಪರಿಣಾಮ ಬೀಳಲ್ಲ. ಬಟ್ ಇದಾಗಲಿ ಕೊಬ್ಬರಿ, ನೀವು ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ ಐಟಮ್ನ ನೀವು ಈಸಿಯಾಗಿ ತಿನ್ನುವಾಗಲೇ ನೀವು ಫಸ್ಟ್ ಇದರಲ್ಲಿ ಟೇಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್
ಸೊ ನಿಮಗೆ ಈ ಸನ್ಫ್ಲವರ್ ಇದರಲ್ಲಿ ನಾವು ಅದಕ್ಕೆ ಏನು ಅಡಿಷನ್ ಮಾಡ್ತೀವಿ, ಅದಕ್ಕೆ ಏನು ಇವಾಗ ಏನೋ ಒಂದು ಸ್ಪೆಷಲ್ ಎಸೆನ್ಸು ಪೌಡರ್ಸು ಈಗ ಮಸಾಲೆಗಳಾಕ್ತೀವಿ, ಅದ್ರದ್ದು ಎದ್ದು ಕಾಣುತ್ತೆ. ಬಟ್ ಈ ಇದರಲ್ಲಿ ಈ ಕಡಲೆಕಾಯಿ ಎಣ್ಣೆಯಲ್ಲೋ ಕೊಬ್ಬರಿ ಎಣ್ಣೆಲ್ಲೋ ಮಾಡಿದಾಗ ಈ ಆಯಿಲ್ ಎಸೆನ್ಸು ಅದರಲ್ಲಿ ಸ್ಮೆಲ್ಲು ಅರೋಮಾ ಆ್ಯಡ್ ಆಗುತ್ತೆ. ಸೊ ಕೆಲವರಿಗೆ ಇದು ಈ ಸ ಇದು ಇರೋದು ಬೇಡ ಅನ್ನೋರು ಸನ್ಫ್ಲವರ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಕೆಲವರು ಕಡಲೆಕಾಯಿ ರುಚಿನ ನನಗೆ ಅದ್ರಲ್ಲಿ ಮಾಡಿದ್ರೆ ತುಂಬ ಇಷ್ಟ ಅಂತ ಪ್ರಿಫರ್. ಇದು depends on person to person ಅಷ್ಟೇ.
ಅಂದ್ರೆ ಈಗ ಆರೋಗ್ಯಕರ ಕೆಟ್ಟದಲ್ಲ.
ಬಟ್ ಯಾವುದು ಕೆಟ್ಟದು ಅಂತ ಏನಿಲ್ಲ, ಅದಕ್ಕೆ ಏನಾದ್ರು ಯಾವುದು ಮಿಕ್ಸ್ ಮಾಡದೇ ಇರೋವರೆಗೂ ಎಲ್ಲ ಆಯಿಲು ಸೇಫ್. ನಾನು ಹೇಳ್ತಾ ಇರೋದು
ಅಂದ್ರೆ ಈಗ ಮನುಷ್ಯನ ಆರೋಗ್ಯಕರವಾಗಿ ನಿಮಗೆ ಉಪಯುಕ್ತ ಅಂತಂತಂದ್ರೆ ಎಲ್ಲಾನು ಉಪಯೋಗಿಸ ಉಪಯೋಗಿಸಿದ್ರೆ ಅದರದೇ ಆದ ಇಂಗ್ರೀಡಿಯೆಂಟ್ಗಳು, ಅದರದೇ ಆದ ವಿಟಮಿನ್ಸ್ಗಳು ಸಿಗುತ್ತೆ, ಎಲ್ಲಾನು ಉಪಯೋಗಿಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ.
ನಮಗೆ ಅದರ ಸಿಗುತ್ತೆ. ಯಾವ ಆಯಿಲ್ ಈ ಆಯಿಲ್ ಬೆಸ್ಟ್ ಆಯಿಲ್ ಬೆಸ್ಟ್ ಅಂತ ಇಲ್ವೇ ಇಲ್ಲ ಸರ್. ನೀವು ಬೇಕಾದ್ರೆ ಆನ್ಲೈನ್ ಇಂಟರ್ನೆಟಲ್ಲಿ ಹುಡುಕಿ ಅವರೇ ಒಂದು ಕನ್ಕ್ಲೂಷನ್ ಬರಲ್ಲ.
ಎಲ್ಲಾನು ಆಯಿಲ್ ಬೆಸ್ಟ್. ಹ್ಮ್
ಇವಾಗ ಶುಗರ್ ಇರೋರಿಗೆ ಅವ್ರಿಗೆ ಒಂದು ಪ್ರಿಫರೆನ್ಸ್ ಡಾಕ್ಟರ್ ಹೇಳ್ತಾರೆ ಈ ಆಯಿಲ್, ಅವರೆಲ್ಲ ಕೊಬ್ಬರಿ ಎಣ್ಣೆ ಪ್ರಿಫರ್ ಮಾಡ್ತಾರೆ, ಯಾಕಂದರೆ ಅದರಲ್ಲಿ ಅವ್ರಿಗೆ ಅದು ಬೆನಿಫಿಟ್ಸ್, ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತಾರೆ, ಅದರಲ್ಲಿ ಕಮ್ಮಿ ಇರುತ್ತೆ ಅಂತಾರೆ. ಸೊ ಓಕೆ, ಅವ್ರಿಗೆ ಅದು ಸೂಟ್ ಆಗುತ್ತೆ, ಅದು ಅವ್ರು ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಕೆಲವರು ಕಡಲೆಕಾಯಿ ಎಣ್ಣೆ ನನಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಇದು ಇದು ಸ್ಮೆಲ್ ಚೆನ್ನಾಗಿರುತ್ತೆ, ನಂಗೆ ಅದರಲ್ಲಿ ಕ ಮಾಡಿದ ಫುಡ್ಡುಗಳು ಐಟಮ್ಗಳು ನನಗೆ ಟೇಸ್ಟ್ ಸೂಟ್ ಆಗುತ್ತೆ, ಅದು ಯೂಸ್ ಮಾಡ್ತಾರೆ.
ಯಾಕೆಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಒಂದಷ್ಟು ಕಡಲೆಕಾಯಿ ಎಣ್ಣೆ ಜಾಸ್ತಿ ಉಪಯೋಗಿಸ್ತಾರೆ.
ಕಡಲೆಕಾಯಿ ಎಣ್ಣೆ ಕೇಳ್ತಾರೆ. ಈಗ ಕಡಲೆಕಾಯಿ ಎಣ್ಣೆ ಎಲ್ಲ ಈ ಸನ್ಫ್ಲವರೇ ಇವಾಗ ಇದೆಲ್ಲ ಇದೇ ಆಪ್ಷನ್ ಇದೆ ಅಂತ ತುಂಬ ಜನ ಗೊತ್ತೇ ಇರಲ್ಲ ಪಾಪ. ಎಲ್ಲರೂ ಏನು ಸಿಗುತ್ತೆ ಅಂಗಡಿಯಲ್ಲಿ ಏನು ಸಿಗುತ್ತೆ ತಗೊಂಡು ತಗೊಂಡು ಯೂಸ್ ಮಾಡ್ತಾಯಿದ್ರು. ಇವಾಗ ಕೆಲವರೆಲ್ಲ ರಿಸರ್ಚ್ ಮಾಡ್ತಾರೆ, ಎಲ್ಲರೂ ತಿಳ್ಕೊ ತಿಳುವಳಿಕೆಗಳು ಈಗ ಪರವಾಗಿಲ್ಲ, ಎಲ್ಲ ಜನಗಳಿಗೆಲ್ಲ ಗೊತ್ತಾಗಿದೆ, ಓ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್. ಇನ್ನು ಕೆಲವರು ಆಲಿವ್ ಆಯಿಲ್ ಅಂತ ಹೋಗ್ತಾರೆ, ಅದು ಇನ್ನೂ ಕಾಸ್ಟ್ಲಿ, ಅದು ಒಂದು ಲೀಟ್ರೇ ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿ ಆ ಥರ ಇದೆ. ಸೊ ಅವ್ರವ್ರ ಟೇಸ್ಟ್ ಆ್ಯಂಡ್ ಪ್ರಿಫರೆನ್ಸಸ್ ಅಷ್ಟೇ.
ಹ್ಮ್ ಹ್ಮ್
ಅವ್ರಿಗೆ ಯಾವ ಎಲ್ಲ ಆಯಿಲ್ಗಳಲ್ಲೂ ಒಳ್ಳೆಯ ಅಂಶಗಳಿದೆ, ಅವ್ರಿಗೆ ಬೇಕಾಗಿರೋ ಅಂಶಗಳಿದೆ.
ಹ್ಮ್ ಹ್ಮ್
ಒಳ್ಳೇದನ್ನೋಕ್ಕಿಂತ it is important for every man's life.
ಹ್ಮ್ ಹ್ಮ್
ಅವರ ಆ ವಿಟಮಿನ್ಸು ಅದು ಅವನ ದಿನದಿನ ದಿನನಿತ್ಯ ಕಾರ್ಯಕ್ರಮಗಳಿಗೆ ಅದು ಬೇಕಾಗಿರೋದೇ.
ಹ್ಮ್ ಹ್ಮ್
ಸೊ ಯಾವ ಯಾವ ಆಯಿಲ್ ಬೇಕಾದ್ರೆ ಯೂಸ್ ಮಾಡಿ, ಬಟ್ ಎಲ್ಲ ಆಯಿಲು ಒಂದು ಚೂರು ಚೂರು ತಗೊಳ್ಳಿ ಅನ್ನೋದು ಒಳ್ಳೆ, ಯಾಕಂದರೆ ಎಲ್ಲ ಬೆನಿಫಿಟ್ಸು ಸಿಗಲಿ ಅಂತ.
ಸಿಗ್ಲಿ ಅಂತ.
ಹ್ಞೂ ಹ್ಞೂ
ಅದರಲ್ಲೂ ಇವತ್ತು ಇವತ್ತೇನಂತಂದ್ರೆ ಎಲ್ಲದರಲ್ಲೂ ಕೆಮಿಕಲ್ ಇದೆ.
ಹೌದು
ಯಾಕಂದ್ರೆ ಒಂದು ತರಕಾರಿ ತಗೊಂಡ್ರು ಕೂಡ ಅದಕ್ಕೆ ಕೆಮಿಕಲ್ ಆ್ಯಡ್ ಆಗಿ ಬೆಳೆದಿರ್ತಾರೆ,
ಹೌದು. ಆ್ಯಪಲ್ ತಗೋತಾರೆ, ಅದು ಶೈನಿಂಗ್ ಆಗಿ ಕಾಣಲಿ ಅಂತ ಅದಕ್ಕೇನೋ ವ್ಯಾಕ್ಸಿಂಗ್ ಮಾಡ್ತಾರೆ ಸರ್, ಕೋಟಿಂಗ್ ಮಾಡ್ತಾರೆ, ಚಾಕೋಲ್ ಕೆರೆದ್ರೆ ಬರುತ್ತೆ.
ಆ ಕೋಟಿಂಗ್ ಏನೋ ಮಾಡಿರ್ತಾರೆ ಅದರಲ್ಲಿ. ಹೌದು, ಬರುತ್ತೆ.
ಇವಾಗ ಕಾಶ್ಮೀರಿಂದ ಬರುತ್ತೆ ಅಲ್ವಾ, ಕಾಶ್ಮೀರ್ ಇವಾಗ ಹೆಂಗೆ ನಾವು ಹೇಳಿದ್ವಿ ಆಯಿಲ್ ಇಲ್ಲಿಂದ ಅಲ್ಲೋಗಿ, ಇವಾಗ ಅಲ್ಲಿಂದ ಇಲ್ಲಿ ಬರುವಾಗ ಅದು ಏನೂ ಆಗದೆ ಬರಬೇಕಲ್ಲ, ಸೊ ಅದಕ್ಕೆ ಏನೇನು ಮಾಡ್ಬೇಕು ಕಿತಾಪತಿಗಳು ಮಾಡ್ತಾರೆ.
ಹೌದು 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 ಹೌದು.
ಹಾಂ ಸರ್, ನಿಜ ಸರ್. ಇವಾಗ ಅವನು ಫ್ಲೈಟಲ್ಲಿ ತೊಗೊಂಬರೋಕ್ಕಾಗತ್ತಾ?
ಬಿಸ್ನೆಸ್
ಇಲ್ಲ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ, ಟ್ರೈನಲ್ಲಿ ಬರುತ್ತೆ, it will take some time.
Business
ಮತ್ತು ಅವನು ಶೆಲ್ಫ್ ಲೈಫ್ ಅವ್ನು ಕೊಡಲೇಬೇಕು ಆ ಪ್ರಾಡಕ್ಟ್ಗೆ. ಇವಾಗ ಬಂದಿದ ತಕ್ಷಣ ಅವ್ನು ಅವನು ಶೆಲ್ಫ್ ಲೈಫ್ ಕೊಡಲಿಲ್ಲ ಅಂದರೆ ಅವನು ಅವ್ನ ಕಸ್ಟಮರ್ ಸೇರ್ಸೋಷ್ಟ್ರೊಳಗೆ ಕೆಟ್ಟೋಗ್ಬಿಡುತ್ತೆ ಅದು.
ಸರ್, ಹೀಗೆ ಆಗ್ಬಿಟ್ರೆ ಮುಂದಿನ ಜೀವನ ಹೇಗೆ ಸರ್?
ಸೊ ಈಗ
ಮನುಷ್ಯನ ಮುಂದಿನ ಜೀವನ ಹೇಗಿರುತ್ತೆ?
ಸರ್ ಹೌದು, <laughs> ಏನು ಮಾಡೋದು ಇವಾಗ?
ಊಹಿಸ್ಕೊಳ್ಳೋಕ್ಕೂ ಆಗಲ್ಲ.
ಇವಾಗ ಪಾಪ್ಯುಲೇಷನ್ನು ಇನ್ಕ್ರೀಸ್ ಆಗ್ತಾ ಇದೆ, ಮತ್ತು ಜನಗಳ ಪ್ರಿಫರೆನ್ಸ್ಗಳು ಚೇಂಜ್ ಆಗ್ತಾ ಇದೆ. ಸೊ ಎಲ್ಲರಿಗೂ ಎಲ್ಲ ಸೀಸನಲ್ಲಿ ಎಲ್ಲ ಬೇಕು. ಇವಾಗ ಆ್ಯಪಲ್ ಮೊದಲು ನಾವು ಮಾವಿನ ಹಣ್ಣು ಮಾವಿನ ಹಣ್ಣು ಸೀಸನಲ್ಲಿ ಮಾತ್ರ ಸಿಗ್ತಾ ಇತ್ತು, ಜಾಕ್ ಜಾಕ್ ಫ್ರೂಟು ಆ ಸೀಸನಲ್ಲಿ ಮಾತ್ರ ಸಿಗ್ತಾ ಇತ್ತು. ಇವಾಗ ನೋಡಿದ್ರೆ ಎಲ್ಲ ಟೈಮಲ್ಲಿ ಎಲ್ಲ ಸಿಗುತ್ತೆ. ಹೋಗು, ಮೊಬೈಲ್ ಓಪನ್ ಮಾಡು, ಇನ್ಸ್ಟಾಮಾರ್ಟ್ ನೋಡು, ಅದ್ರಲ್ಲಿ ನೋಡಿದ್ರೆ ಮಾವಿನ ಹಣ್ಣು ಇವಾಗ ಹೆಂಗೆ ಮಾವಿನ ಹಣ್ಣು ಸಿಗ್ತಾ ಇದೆ, ಅದು ಅಲ್ಫೋನ್ಸನೇ ಹೆಂಗೆ ಸಿಗ್ತಾ ಇದೆ ಅಂದರೆ ಹಿಂಗೆ ಎಲ್ಲ ಪ್ರಿಸರ್ವ್ ಮಾಡ್ತಾರೆ, ಇದು ಮಾಡ್ತಾರೆ. ಇವಾಗ ಕೆಲವು ಕ್ಲೈಮೇಟಲ್ಲಿ ಕೆಲವು ಬೆಳೆಯೋದೇ ಇಲ್ಲ, ಬಟ್ ಅದನ್ನು ಅಲ್ಲಿ ಬೆಳೆಯಂಗೆ ಮಾಡ್ತಾರೆ, ಆ ಕಂಡೀಷನ್ ತೊಗೊಂಬರ್ತಾರೆ. ಸೊ ಅದೆಲ್ಲ ಹೆಂಗೆ ಬ ಆಗುತ್ತೋ ಅದಕ್ಕೆ ಆದಂಥ ಸೈಡ್ ಎಫೆಕ್ಟ್ಸು ಇದ್ದೇ ಇರುತ್ತೆ.
ಹ್ಮ್ ಸರ್, ಈಗ ಕೊನೆಯಲ್ಲಿ ಈಗ ಅಂತಂದರೆ prajadhvanitv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಒಂದು ಮೆಥಡ್ನ ಉಪಯೋಗಿಸ್ತಾ ಇದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ನಮ್ಮ ಪ್ರಜಾಧ್ವನಿ ಚಾನಲ್ ವೀಕ್ಷಕರಿಗೆ ನಾನೇನು ಹೇಳ್ತೀನಿ ಅಂದರೆ, ನೀವು ಒಂದ್ಸಲಿ ಇದನ್ನು ಟ್ರೈ ಮಾಡಿ. ನಿಮಗೆ ಇದರ ಪ್ರೈಸಿಂಗ್ ನಿಮಗೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ಬೋದು, ಇಲ್ಲ ನಾವು ಪ್ಯಾಕೆಟ್ ಆಯಿಲ್ ಯೂಸ್ ಮಾಡ್ತಾಯಿದ್ವಿ, ಇಲ್ಲ ನಾವು ಪಕ್ಕದಲ್ಲಿ ನಮ್ಮ ಅಲ್ಲೇ ನಾವು ಹೋಗಿ ಗ್ರೈಂಡ್ ಮಾಡಿಸ್ಕೊಂಡ್ ಬರ್ತಾಯಿದ್ವಿ, ನಮ್ಗೆ ಅದು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತಾ ಇತ್ತು ಅಂಥವ್ರಿಗೆ ನಾನೇನು ಹೇಳ್ತೀನಿ ಅಂದರೆ, ಇದೊಂದ್ಸಲಿ ಟ್ರೈ ಮಾಡಿ ನೋಡಿ. ನಿಮಗೆ ಹೆಲ್ತ್ ವೈಸು ಇದು ನಿಮಗೆ ಬೆನಿಫಿಟ್ ಆಗುತ್ತೆ. ನೀವು ಫ್ಯೂಚರಲ್ಲಿ ನೀವೇ ಡಾಕ್ಟ್ರ್ ಹತ್ರ ಮೆಡಿಕಲ್ಸಲ್ಲಿ ಹೋಗಿ ನೀವು ಟ್ಯಾಬ್ಲೆಟ್ ಖರ್ಚು ಮಾಡೋ ದುಡ್ಡು ನಿಮಗೆ ಇದು ಇದರಲ್ಲಿ ನೀವು ಉಳಿಸೇ ಬಿಡ್ಬೋದು. ಮತ್ತು ನಿಮಗೆ ಇದರಲ್ಲಿ ನಿಮಗೆ ಇರೋ ಬೆನಿಫಿಟ್ಸು ಮತ್ತು ಇದರಲ್ಲಿ ನಿಮಗೆ ಸಿಗೋ ಟೇಸ್ಟು, ನೀವೇನು ಆಯ್ ಏನಕ್ಕೆ ಆಯಿಲ್ ಯೂಸ್ ಮಾಡ್ತೀರಾ ಅಂದರೆ ನಿಮ್ಮ ಟೇಸ್ಟ್ ಆಫ್ ಫುಡ್ಡು ಎಂಜಾಯ್ ಮಾಡಬೇಕು ಅಂತ, ಮತ್ತು ಅದು ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ನೀವು ಯೂಸ್ ಮಾಡ್ತೀರಾ. ಅದನ್ನು ಅದರಲ್ಲಿ ಈ ಆಯಿಲ್ ಯೂಸ್ ಮಾಡಿದ್ರೆ ನಿಮ್ಗೆ ಇನ್ನೂ ಅದು ಹನ್ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾನೇ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇಲ್ಲಿವರೆಗೂ ನಮ್ಗೆ ಯೂಸ್ ಮಾಡಿರೋ ಕಸ್ಟಮರ್ಸ್ ಎಲ್ಲ ನಮಗೆ ಫೀಡ್ಬ್ಯಾಕ್ ಹಂಗೆ ಕೊಟ್ಟಿದ್ದಾರೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾವು ಈ ಚಾನಲ್ ಮುಖಾಂತರ ನೀವು ಯಾರ್ಯಾರು ವೀಕ್ಷಕರು ಬರ್ತೀರಾ ಅವ್ರಿಗೆ ನಾವು ಒಳ್ಳೆ ಡಿಸ್ಕೌಂಟ್ಸ್ ಆ್ಯಂಡ್ ಬೆನಿಫಿಟ್ಸ್ ಕೂಡ ನಾವು ಮಾಡಿಕೊಡ್ತೀವಿ. ಮೈಸೂರಲ್ಲಿ ಇನ್ ಆ್ಯಂಡ್ ಅರೌಂಡ್ ನಾವು ಫ್ರೀ ಡೆಲಿವರಿ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಕರ್ನಾಟಕ ಸ್ಟೇಟು ಮತ್ತು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಕೊರಿಯರ್ ಮುಖಾಂತರ ನಾವು ಕಳಿಸ್ಕೊಡ್ತಾ ಇದ್ದೀವಿ. ನೀವು ಇದೊಂದು ಈ ಆಯಿಲ್ ಈ ಪದ್ಧತಿನ ಒಂದ್ಸಲಿ ಈ ಈ ಟೈಪ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಮ್ಯಾನುಫ್ಯಾಕ್ಚರ್ಡ್ ಆಯಿಲ್ನ ನೀವು ಒಂದ್ಸಲಿ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ನೀವು ಖಂಡಿತ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀರಾ ಅನ್ನೋ ನಂಬಿಕೆ ನನಗೆ ತುಂಬ ಇದೆ.
ವೀಕ್ಷಕರೇ, ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಒಂದಷ್ಟು ಬಿಡುವು ಮಾಡಿಕೊಂಡು ಸಮಯನ ಎತ್ತಿಟ್ಟು, ಏಕೆಂದರೆ ಉಪಯುಕ್ತವಾದ ಒಂದು ಮಾಹಿತಿ ಅಂತಲೇ ಹೇಳ್ತೀನಿ. ಏಕೆಂದರೆ ಈ ವಿಷಯ ಈಸಿ ಅಲ್ಲ, ಅಂಥ ಒಂದು ಉಪಯುಕ್ತ ಮಾಹಿತಿ ಕೊಡೋದಕ್ಕೆ ಒಂದು ಪ್ರಯತ್ನ ಪಟ್ವಿ ಒಂದು ಮೈಸೂರಿಗೆ ಬಂದು ಇಲ್ಲಿ, ಯಾಕೆಂದರೆ ಗಾಣ ಅನ್ನೋದು ಕೂಡ ಎಲ್ಲೇ ಮರೆತೇ ಹೋಗಿರುವಂಥ ಕಾಲಘಟ್ಟದಲ್ಲಿ ನಾವು ಬದುಕ್ತಿದ್ದೀವಿ. ಅಂಥದ್ರಲ್ಲಿ ಒಂದು ಚಾಲೆಂಜಿಂಗ್ ಲೈಫಲ್ಲಿ ಇದನ್ನು ಕೂಡ ಒಂದಷ್ಟು ತಗೊಂಡು, ಯಾಕೆಂತಂದರೆ ಅಷ್ಟು ಈಸಿನೂ ಅಲ್ಲ, ಆವಾಗಲೇ ಹೇಳ್ದಂಗೆ ಜನಗಳಿಗೆ ಉಪಯುಕ್ತವಾಗಲಿ, ಜನಗಳಿಗೆ ಆಹಾರದ ಮೇಲೆ ಯಾವುದೇ ರೀತಿ ಆರೋಗ್ಯಕರವಾಗಿ ಯಾವುದೇ ರೀತಿ ಈಗ ಎದುರಿಸ್ತಾ ಇರತಕ್ಕಂಥ ಆರೋಗ್ಯಕರವಾಗಿ ನಾವು ತಿನ್ನುವಂಥ ಪದಾರ್ಥಗಳಲ್ಲಿ ಇಂಗ್ರೀಡಿಯೆಂಟ್ಗಳು ಅಥವಾ ಕೆಮಿಕಲ್ ಆ್ಯಡ್ ಆಗಿರ್ತಕ್ಕಂಥ ಇದರಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದರಲ್ಲಿ ಎಲ್ಲೋ ಒಂದು ಕಡೆಗೆ ಒಂದು ಇಷ್ಟು ನಮ್ಮ ಕಡೆಯಿಂದ ಒಂದು ಕೊಡುಗೆ ಸಿಗಲಿ ಜಗತ್ತಿಗೆ ಅಥವಾ ಜನರಿಗೆ, ನಾಗರಿಕರಿಗೆ ಸಿಗಲಿ ಅನ್ನೋ ಒಂದು ಮನೋಭಾವನೆಯಿಂದ ಯಾವುದೇ ಸ್ವಾರ್ಥ ಇಲ್ದೇ ಮಾಡ್ತಕ್ಕಂಥ ಈ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡು ಬಂದಿದ್ದಾರೆ. ಯಾಕೆಂದರೆ ಎಜುಕೇಟೆಡ್ ಆಗಿ ಏನೋ ಓದ್ಕೊಂಡು ಬರ್ಕೊಂಡು ಇವತ್ತು ಎಲ್ಲೋ ಅವರಿರೋಂಥ ಎಜುಕೇಷನ್ಗೆ ಇವತ್ತು ಹೊರಗಡೆ ಹೋಗಿ ಎಲ್ಲೋ ದುಡಿಬೋದಾಗಿತ್ತು ಅಥವಾ ಅವರ ಅವ್ರದ್ದೇ ಬೇರೆ ಬಿಸ್ನೆಸ್ ಮಾಡ್ಬೋದಾಗಿತ್ತು. ಆದರೆ ಇದನ್ನ ಒಂದು ಕಲ್ಚರ್ನ ಇದನ್ನ ಮೇಂಟೈನ್ ಮಾಡಬೇಕು, ಇದು ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಇದು ಪೀಳಿಗೆಗೆ ಇದು ಮಾದರಿ ಆಗಬೇಕು ಅನ್ನೋದು ಉದ್ದೇಶದಿಂದ ಇದು ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಎಲ್ಲಾನು ತೋರಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗೆ ಅವ್ರದ್ದು ಪ್ರಾಡಕ್ಟ್ನ ಒಂದು ಶಾಪು ಶಾಪಲ್ಲಿ ಇಟ್ಟು ಇಟ್ಟಂತಹ ಎಲ್ಲ ಇದು ಏನು ಶಾ ಅಲ್ಲಿ ಯಾವುದೆಲ್ಲ ಇಟ್ಟಿದ್ರು ಅದನ್ನು ಕೂಡ ನಿಮಗೆ ಎಲ್ಲ ತೋರಿಸ್ದೆ. ಒಂದು ಲೀಟ್ರು, ಅರ್ಧ ಲೀಟ್ರು, ಐದು ಲೀಟ್ರು ಯಾವ ಥರ ಬೇಕು ಎಲ್ಲ ಜನಗಳಿಗೆ ಯಾವ ರೀತಿ ರಿಕ್ವೈರ್ಮೆಂಟ್ಸ್ ಇದೆಯೋ ಅದೆಲ್ಲನೂ ಕೊಡೋದಕ್ಕೆ ಅವ್ರು ಸಿದ್ಧವಾಗಿದ್ದಾರೆ. ಬಲ್ಕ್ ಆರ್ಡರ್ ಬೇಕು ಅಂದ್ರೆ ಬಲ್ಕ್ ಆರ್ಡರ್ ಕೊಡ್ತಾರೆ, ಅರ್ಧ ಲೀಟ್ರ್ ಒಂದು ಲೀಟ್ರ್ ಬೇಕು ಅಂತಂದ್ರೂ ಕೂಡ ಕೊಡ್ತಾರೆ. ಆ ಈಸಿಯಾಗಿ ಇಲ್ಲಿರೋ ಏನು ಮೈಸೂರಿನಲ್ಲಿ ಲೋಕಲ್ ಜನಗಳು ಕೂಡ ಇಲ್ಲಿ ಬಂದು ಹಾಕ್ಸ್ಕೊಂಡು ಹೋಗುವಂಥವ್ರು ಇದ್ದಾರೆ ಮನೆಗಳಿಗೆ. ಆ ಟಿಫನ್ ಕ್ಯಾರಿನಲ್ಲಿ ಕ್ಯಾರಿ ಮಾಡುವಂಥದ್ದು ಇದೆಲ್ಲ ಇದೆ. ಅವ್ರು ಯಾವ ಥರ ಬೇಕೋ ಜನಗಳಿಗೆ ಉಪಯುಕ್ತವಾಗಿ ಅವರು ಈಸಿಯಾಗಿ ನಿಮ್ಮ ಹೇಗೆ ನಿಮ್ಗೆ ಆರ್ಡ್ರ್ಗಳಿರುತ್ತೆ, ನಿಮ್ಮ ರಿಕ್ವೈರ್ಮೆಂಟ್ಸ್ ಏನಿತ್ತೆ ಅದಕ್ಕೆ ಬದ್ಧವಾಗಿ ಅವ್ರು ನಿಂತಿದ್ದಾರೆ. ಇದೆಲ್ಲ ಇವತ್ತು ತೋರಿಸುವಂಥ ಪ್ರಯತ್ನ ಪಟ್ಟಿದ್ದೀವಿ. ಸೊ ಇಷ್ಟೊತ್ತವರೆಗೂ ನಮ್ಮ ಜೊತೆ ನಿಂತು ಒಂದು ಈ ಸಮಯನ ಬಿಡುವು ಮಾಡಿಕೊಂಡು ನಿಮ್ಮೆಲ್ರಿಗೂ ಈ ಒಂದು ಗಾಣದ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಸರ್ ಧನ್ಯವಾದಗಳು. ಆ ಪ್ರಜಾ ಏನು Prajapayanaದಲ್ಲಿ ಇದೊಂದು ವಿಶೇಷ ಆಗಿತ್ತು ಅಂತಲೇ ಹೇಳ್ತೀನಿ. ಆ ಇಷ್ಟೊತ್ತವರೆಗೂ Prajapayanaದಲ್ಲಿ ನಿಮ್ಮ ಒಂದು ಸಮಯನ ಬಿಡುವು ಮಾಡಿಕೊಂಡು ನಮ್ಮ ವೀಕ್ಷಕರಿಗೆ, ಹಾಗೆ ಇನ್ನೊಂದು ಹೇಳಿದ್ರೆ ವೀಕ್ಷಕರಿಗೆ ನಮ್ಮ ಚಾನಲ್ನಲ್ಲಿ ನೋಡ ನೋಡಿ ಬರೋಂಥವ್ರಿಗೆ ಒಂದಷ್ಟು ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದರೆ ನೀವು ಬರ್ಬೋದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀವಿ, ನೀವು ಒಂದ್ಸರಿ ಟ್ರೈ ಮಾಡಿ. ಯಾಕೆಂತಂದರೆ ಆರೋಗ್ಯಕರವಾಗಿರ್ತಕ್ಕಂಥ ಯಾವುದೇ ರೀತಿ, ಯಾಕೆಂದರೆ ಎಲ್ಲ ಲೈವಲ್ಲಿ ತೋರಿಸಿರ್ತಕ್ಕಂಥದ್ದು, ಯಾವುದು ಒಂದು ಪರ್ಸೆಂಟು ಕೂಡ ಯಾವ ಕೆಮಿಕಲ್ ಆಗಲಿ ಇನ್ನೊಂದಾಗಲಿ ಯಾವುದು ಆ್ಯಡ್ ಮಾಡಿಲ್ಲ. ಆರೋಗ್ಯಕರವಾಗಿರ್ತಕ್ಕಂಥ ಎಣ್ಣೆಗಳನ್ನ ತಯಾರು ಮಾಡ್ತಿದ್ದಾರೆ. ಎಲ್ಲ ಪ್ರತಿಯೊಂದು ಎಣ್ಣೆಗಳು ಸಿಗುತ್ತೆ. ಏನು ಹುಚ್ಚೆಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಆಹಾರ ಸೇವನೆಗೆ ಹಾಗೆ ದೀಪದ ಎಣ್ಣೆ, ಇದೆಲ್ಲವನ್ನು ಅವರು ಇವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸರ್, Prajapayana ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಮಯ ಕೊಟ್ಟು ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಸರ್, ನಾನು ನಿಮಗೆ thanks ಹೇಳ್ಕೋಬೇಕು. ನೀವು ಇಂಟ್ರೆಸ್ಟ್ ತೊಗೊಂಡು ಇದು ಇದು ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ಸೆಕೆಂಡ್ ಅಟೆಂಪ್ಟು, ಫಸ್ಟ್ ಅಟೆಂಪ್ಟು ನಾವು ಟ್ರೈ ಮಾಡಿ ಏನೋ ಒಂದು ಟೆಕ್ನಿಕಲ್ ಫಾಲ್ಟಲ್ಲಿ ಅದು ಮಿಸ್ ಆಯಿತು. ಬಟ್ ಇವರು ಇದನ್ನು ಈ ಜ ಜನಗಳಿಗೆ ಈ ಇದನ್ನು ವಿಷಯನ ಮುಟ್ಟಿಸ್ಬೇಕು ಅನ್ನೋ ಒಂದು ಅನಿಸಿಕೆಯಿಂದ ಈ ಸೆಕೆಂಡ್ ಟೈಮ್ ಒಂದ್ಸಲಿ ಕಾಲ್ ಮಾಡಿದ್ರು. ಆವಾಗ ನಾ ಹುಷಾರಿರಲಿಲ್ಲ, ನಾನು ಆವಾಗ ಕ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತೆ ನಾವು ಮರ್ತಿದ್ರೇನು ಅವರೇ ಕಾಲ್ ಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಇದನ್ನು ಅವ್ರಿಗೆ ಇದು ಜನತೆಗೆ ಇದನ್ನು ನಾವು ಸ್ವ ಅವೇರ್ನೆಸ್ ಇದು ಕೊಡಬೇಕು, ಈ ಥರ ಒಂದಿದೆ, ಇದು ಎಲ್ಲರಿಗೂ ತಿಳಿಸ್ಬೇಕು ಅನ್ನೋ ಒಂದು ಇಂಟ್ರೆಸ್ಟಲ್ಲಿ ಅವರಾಗಿ ತಾನೇ ಆಗ್ತಾ ಅವರೇ ಬಂದು ನಮಗೆ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಇವತ್ತು ನಾವು ಅವ್ರಿಗೋಸ್ಕರ ಇವತ್ತಿದ್ದು ನಾವೆಲ್ಲ ಕ ನಿಮಗೆ ಕರೆಕ್ಟಾಗಿ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀವಿ ಇದನ್ನು. ಸೊ ಈ ಪ್ರಾಡಕ್ಟ್ನ ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಬ ಆರ್ಡರ್ಸ್ ಮೇಲೆ ಇವಾಗ ದೀಪಾವಳಿ ಹಬ್ಬ ಇರೋದ್ರಿಂದ ದಸರಾ ಮತ್ತು ದೀಪಾವಳಿಗೆ ನಾವು ಸ್ಪೆಷಲ್ ಡಿಸ್ಕೌಂಟ್ಸ್ ಆ್ಯಂಡ್ ಆಫರ್ಸ್ ಕೂಡ ಲಾಂಚ್ ಮಾಡಿದ್ದೀವಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ಮತ್ತು ಕಸ್ಟಮರ್ಸ್ ಇವಾಗ ಬಲ್ಕಾಗಿ ಜಾಸ್ತಿ ತೊಗೊಂಡ್ರೆ ಅದಕ್ಕೆ ತಕ್ಕಂತೆ ಡಿಸ್ಕೌಂಟ್ಸ್ ಕೂಡ ಇದೆ. ನೀವು ಪ ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಎನಿ ಟೈಮ್ ನೀವು ಎನ್ಕ್ವೈರ್ ಮಾಡ್ಬೋದು. ನಮ್ಮ ಶಾಪ್ ಕೂಡ ವಿಜಯನಗರ ಥರ್ಡ್ ಸ್ಟೇಜಲ್ಲಿದೆ. ನಮ್ಮ ಗಾಣ ವಿದ್ಯಾರಣ್ಯಪುರ mysore ಮೈಸೂರಲ್ಲಿದೆ. ಮತ್ತು ನಾವು bangalore ಲ್ಲಿ ಫ್ರಾಂಚೈಸೀಸ್ ಕೂಡ ನಾವು ಆಪರ್ಚುನಿಟಿ ನೋಡ್ತಾ ಇದ್ದೀವಿ. ಯಾರ ಇಂಟ್ರೆಸ್ಟೆಡ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ಈ ಆಪರ್ಚುನಿಟಿಗಾಗಿ ಪ್ರಜಾಧ್ವನಿ ಚಾನಲ್ಗೆ ತುಂಬ ಧನ್ಯವಾದಗಳು. Thank you thank you thank you.
Thank you sir. ವೀಕ್ಷಕರೇ, Prajapayana ದ ವಿಶೇಷ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆಲ್ರಿಗೂ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಮುಂದಿನ ದಿವಸಗಳಲ್ಲೂ ಕೂಡ Prajapayana ದ ವಿಶೇಷ ಸಂಚಿಕೆಯಲ್ಲಿ ಇನ್ನೊಂದಷ್ಟು ಸ್ವಾರಸ್ಯಕರವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಾ ಇದ್ದೀವಿ. ನೀವು ನೋಡ್ತಿದ್ದೀರಾ Prajadhvani tv. ನಮಸ್ಕಾರ.